ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತಿನ ವಿಡಿಯೋದಲ್ಲಿ ನುಗ್ಗೆಕಾಯಿ ಸಾಂಬಾರ್ ರೆಸಿಪಿನ ಯಾವ ರೀತಿ ಮಾಡ್ಕೋಬೇಕಂತ ತೋರಿಸ್ತಾ ಇದ್ದೀವಿ. ರೈಸ್ ಜೊತೆಗೆ, ಚಪಾತಿ ಜೊತೆಗೆ, ಇವನ್ ರೊಟ್ಟಿ ಜೊತೆಗೆಲ್ಲ ಒಳ್ಳೆ ಕಾಂಬಿನೇಷನ್ ಈ nuggekayi sambar recipe ಅಂತ ಹೇಳ್ಬೋದು. ಅದಕ್ಕೂ ಮುಂಚೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾವಿಲ್ಲಿ ಉದ್ದಕ್ಕೆ ಇರುವಂಥ 2 ನುಗ್ಗೆಕಾಯಿಯನ್ನು ತೊಗೊಂಡಿದ್ದೀವಿ. ಸ್ವಲ್ಪ ಈ ಸೈಜಲ್ಲಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಗೋಬೇಕಾಗತ್ತೆ. ಈ ಕಡೆಗೆ ಕುಕ್ಕರ್ಗೆ ಒಂದು ಅರ್ಧ ಬೌಲ್ ಆಗುವಷ್ಟು ತೊಗರಿಬೇಳೆನ ಕುದಿಲಿಕ್ಕೆ ಹಾಕಬೇಕಾಗತ್ತೆ. 1.5 ಲೋಟ ಆಗುವಷ್ಟು ನೀರನ್ನು ಹಾಕಿಬಿಟ್ಟು ಮೇಲ್ಗಡೆ ಕುಕ್ಕರನ್ನು ಪ್ಯಾಕ್ ಮಾಡಿ ಒಂದು 2 ಅಥವಾ 3 ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕಾಗತ್ತೆ. ಕುಕ್ಕರನ್ನು ಪ್ಯಾಕ್ ಮಾಡಿ 3 ವಿಸಿಲ್ ಹೊಡೆಸ್ಕೋಬೇಕು ಮೊದಲಿಗೆ. ಇವಾಗ ಕಟ್ ಮಾಡಿ ನುಗ್ಗೆಕಾಯಿ ಅಂತ ಮೇಲ್ಗಡೆ ಈ ರೀತಿಯಾಗಿ ಕ್ಲೀನಾಗಿ ಸಿಪ್ಪೆನ ಸುಲಿತಾ ಹೋಗಬೇಕು. ಎಲ್ಲವನ್ನು ಇದೇ ರೀತಿಯೇ ಸಿಪ್ಪೆ ಸುಲಿದು ತೊಗೋಬೇಕಾಗತ್ತೆ ನುಗ್ಗೆಕಾಯಿನ. ನೋಡಿ, ಕಂಪ್ಲೀಟಾಗಿ ಎಲ್ಲವೂ ಫ್ರೆಶ್ ಆಗಿ ಚೆನ್ನಾಗಿ ನುಗ್ಗೆಕಾಯಿ ಸಿಪ್ಪೆ ಸುಲಿದಾಗಿದೆ. ಈ ಕಡೆಗೆ ಬೇಳೆ ಸಹ ಬೆಂದಿದೆ. 3 ವಿಸಿಲ್ ಆದಮೇಲೆ ಓಪನ್ ಮಾಡಿದ್ದೀವಿ. ಬೇಳೆ ಸಹ ಚೆನ್ನಾಗಿ ಬೆಂದಿದೆ. ಈಗ ಅದೇ ಕುಕ್ಕರ್ಗೆ ನುಗ್ಗೆಕಾಯಿನ ಕುದಿಲಿಕ್ಕೆ ಹಾಕಿಬಿಟ್ಟು ಮತ್ತೆ 1 ವಿಸಿಲ್ ಹೊಡೆಸ್ಕೊಂಡ್ರೆ ಸಾಕಾಗತ್ತೆ. ಮೊದಲಿಗೆ ನಾವಿಲ್ಲಿ 3 ವಿಸಿಲ್ ಹೊಡೆಸ್ಕೊಂಡಿದ್ದೀವಿ. ನೆಕ್ಸ್ಟು ಇದೊಂದು ಟೋಟಲಾಗಿ 4 ವಿಸಿಲ್ ಹೊಡೆಸ್ಕೋಬೇಕು. ಈ ಕಡೆಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಟೊಮೆಟೊ ಹಣ್ಣು, ಕೊತ್ತಂಬರಿ ಮತ್ತು ಕರಿಬೇವು ಸೊಪ್ಪು ತೊಗೊಂಡಿದ್ದೀವಿ ಒಗ್ಗರಣೆಗೆ. ಈ ಕಡೆಗೆ ನೋಡಿ ಓಪನ್ ಮಾಡಿದ್ದೀವಿ. ನುಗ್ಗೆಕಾಯಿ ಸಹ ಚೆನ್ನಾಗಿ ಬೆಂದಿದೆ ಇಲ್ಲ ಅಂತ ಒಂದ್ಸಲ ಚೆಕ್ ಮಾಡಿ ತೋರಿಸ್ತಾ ಇದ್ದೀವಿ. ಸ್ವಲ್ಪ ಪ್ರೆಸ್ ಮಾಡಿದರೆ ಈ ರೀತಿ ಒಂದರಲ್ಲಿ 2 ಭಾಗ ಆಗಬೇಕು, ಅಂದರೆ ನುಗ್ಗೆಕಾಯಿ ಕುದ್ದಿದೆ ಅಂತ. ಈ ಕಡೆಗೆ ಒಂದು 5ರಿಂದ 6 ಚಮಚ ಆಗುವಷ್ಟು ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಒಂದು 1/4 ಚಮಚದಷ್ಟು ಸಾಸಿವೆ, 1 ಚಿಟಿಕೆದಷ್ಟು ಒಗ್ಗರಣೆಗೆ ಜೀರಿಗೆ, ನಂತರ ಸ್ವಲ್ಪ ಕರಿಬೇವು ಸೊಪ್ಪು. ಈ ಕಡೆಗೆ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿ ಹಾಕ್ತಾಯಿದ್ದೀವಿ. ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆಯಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಆಗಬೇಕು. ನೆಕ್ಸ್ಟು ಒಂದು ಟೊಮೆಟೊ ಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀವಿ. ನಿಮಗೆ ಹುಳಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಹುಣಸೆ ಹಣ್ಣಿನ ರಸ ಕೂಡ ಯೂಸ್ ಮಾಡ್ಕೋಬೋದು, ಇಲ್ಲಾಂದರೆ ಇನ್ನೊಂದು ಟೊಮೆಟೊ ಹಣ್ಣು ಕೂಡ ಯೂಸ್ ಮಾಡ್ಕೋಬೋದು. ಈ ಕಡೆಗೆ ಬೇದಿರ್ತಕ್ಕಂಥ ನುಗ್ಗೆಕಾಯಿಗೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀವಿ ಸ್ವಲ್ಪ. ಈಗ ಟೊಮೆಟೊ ಹಣ್ಣು ಒಗ್ಗರಣೆಯಲ್ಲಿ ಚೆನ್ನಾಗಿ ಸಾಫ್ಟ್ ಆದಮೇಲೆ ಕುಕ್ಕರ್ನಲ್ಲಿ ಬೇಯಿಸಿರುವಂಥ ನುಗ್ಗೆಕಾಯಿ ಮತ್ತು ಬೇಳೆಯನ್ನು ಹಾಕೋಬೇಕಾಗತ್ತೆ. ಅದಕ್ಕೂ ಮುಂಚೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಖಾರನ ಒಗ್ಗರಣೆಯಲ್ಲೇ ಬೇಯಿಸ್ಕೋದ್ರಿಂದ ಸಾಂಬಾರು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ಬೋದು. ಇವಾಗ ಬೇಯಿರ್ತಕ್ಕಂಥ ನುಗ್ಗೆಕಾಯಿ ಮತ್ತು ಬೇಳೆನ ಹಾಕಿದ್ದೀವಿ. ಒಂದ್ಸಲ ಈ ರೀತಿ ಚೆನ್ನಾಗಿ 1-2 ಬಾರಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಉಪ್ಪು ಖಾರ ರುಚಿನೆಲ್ಲ ಚೆಕ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನೇ ಸೇರಿಸ್ತಾ ಇದ್ದೀವಿ. ನೆಕ್ಸ್ಟು 1 ಚಿಟಿಕೆದಷ್ಟು ಸಕ್ಕರೆನ ಯೂಸ್ ಮಾಡ್ತಾ ಇದ್ದೀವಿ. ಸಕ್ಕರೆ ಇಷ್ಟಪಡಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು.
ಈ ಕಡೆಗೆ ಸ್ವಲ್ಪ ನಾವು ಒಂದು ಕಾಲು ಚಮಚ ಆಗುವಷ್ಟು ಧನಿಯಾ ಪೌಡ್ರನ್ನು ಸೇರಿಸ್ತಾ ಇದ್ದೀವಿ. ಸಾಂಬಾರು ತುಂಬಾ ರುಚಿಯಾಗಿರುತ್ತೆ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲನ ಹಾಕ್ತಾಯಿದ್ದೀವಿ, ಒಂದು ಚಿಟಿಕೆದಷ್ಟು. ಒಂದು ಚಿಟಿಕೆದಷ್ಟು ಆದರೆ ಸಾಕಾಗತ್ತೆ. ಈ ಕಡೆಗೆ ಸ್ವಲ್ಪ ಸಾಂಬಾರು ಪೌಡ್ರನ್ನು ಸಹ ಹಾಕ್ತಾಯಿದ್ದೀವಿ ಒಂದು ಚಿಟಿಕೆದಷ್ಟು. ಇವಾಗ ಚೆನ್ನಾಗಿ ಒಂದು ಸಾರಿ ಈ ರೀತಿ ಮಿಕ್ಸ್ ಮಾಡಬೇಕಾಗತ್ತೆ. ಇವಾಗ ಆಲ್ರೆಡಿ ಬೇಳೆ ಮತ್ತು ನುಗ್ಗೆಕಾಯಿ ಚೆನ್ನಾಗಿ ಕುದ್ದಿದೆ. ಒಂದು 2 ನಿಮಿಷ ಅಥವಾ 1 ನಿಮಿಷದವರೆಗೂ ಸ್ವಲ್ಪ ಸಾಂಬಾರನ್ನು ಕುದಿಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ನುಗ್ಗೆಕಾಯಿ ಸಾಂಬಾರು ಕಂಪ್ಲೀಟಾಗಿ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್.